ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಜಾತ್ರೆಯ ದೊಡ್ಡ ರಥೋತ್ಸವ ಕೇವಲ ಒಂದು ವಾರ ಉಳಿದಿದೆ. ಜಾತ್ರೆಯ ಪ್ರಯುಕ್ತ ರಸ್ತೆ, ಚರಂಡಿ, ವಿದ್ಯುತ್, ಕುಡಿಯುವ ನೀರು ಕಾಮಗಾರಿಗಳು ಗುಣಮಟ್ಟದಿಂದ ಕೂಡಿರಲು ಹೇಗೆ ಸಾಧ್ಯ ಎಂದು ಪಟ್ಟಣದ ಮುಸ್ಲಿಂ ಮುಖಂಡ ಕೌಸರ್ ಆರೋಪಿಸಿದ್ದಾರೆ. ಶನಿವಾರ ಪಟ್ಟಣದ ಪಾದಗಟ್ಟೆ ಹತ್ತಿರದ ರಸ್ತೆಯ ತರಾತುರಿಯಿಂದ ಮಾಡುತ್ತಿರುವ ಕಾಮಗಾರಿಯನ್ನು ವೀಕ್ಷಿಸಿ ಮಾತನಾಡಿದ ಅವರು, ರಾಜ್ಯದ ಮೂಲೆ ಮೂಲೆಯಿಂದ ಲಕ್ಷಾಂತರ ಭಕ್ತಾದಿಗಳು ಜಾತ್ರೆಗೆ ಆಗಮಿಸುತ್ತಾರೆ. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರು ಅನುದಾನವನ್ನು ನೀಡಿದ್ದಾರೆ. ಪಟ್ಟಣದ ಅಭಿವೃದ್ಧಿ ಕೆಲಸಗಳು ಆಗುತ್ತಿವೆ, ಅದಕ್ಕೆ ನಮ್ಮ ಅಭ್ಯಂತರವಿಲ್ಲ. ಆದರೆ ಒಂದೇ ವಾರದಲ್ಲಿ ಎಲ್ಲ ಕಾಮಗಾರಿಗಳು ಕೈಗೆತ್ತಿಕೊಂಡಿರುವುದು ಇದು ತರಾತುರಿಯಿಂದ ಮಾಡುತ್ತಿರುವ ಕಾಮಗಾರಿಯಾಗಿದ್ದು ಗುಣಮಟ್ಟದಿಂದ ಕೂಡಿರಲು ಸಾಧ್ಯವೇ ಇಲ್ಲ. ಶಾಸಕರು ಅನುದಾನವನ್ನು ಮೂರು ತಿಂಗಳ ಮುಂಚೆ ನೀಡಿದ್ದರೆ ಒಂದು ಎರಡು ತಿಂಗಳ ಕಾಲ ಅವಕಾಶ ಇರುತ್ತಿತ್ತು, ಉತ್ತಮವಾಗಿ ಕಾಮಗಾರಿ ಮಾಡಲು ಅನುಕೂಲವಾಗುತ್ತಿತ್ತು. ಈ ರೀತಿ ಕಾಮಗಾರಿಗಳು ಮಾಡುವುದರಿಂದ ರಸ್ತೆ, ಚರಂಡಿ ಗುಣಮಟ್ಟದಿಂದ ಕೂಡಿರಲು ಹೇಗೆ ಸಾಧ್ಯ ಎಂದು ಗಂಭೀರವಾಗಿ ಆರೋಪಿಸಿದ್ದಾರೆ. ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ರಾತ್ರಿ ಬೋರನ್ನು ಹಾಕಿಸುತ್ತಾರೆ, ಬೆಳಿಗ್ಗೆ ಮೋಟಾರ್ ಅಳವಡಿಸುತ್ತಾರೆ. ಇನ್ನು ಕೇವಲ ಎಂಟು ದಿನಗಳು ಮಾತ್ರ ರಥೋತ್ಸವಕ್ಕೆ ಬಾಕಿ ಉಳಿದಿದೆ. ಅಷ್ಟರಲ್ಲಿ ಕಾಮಗಾರಿ ಪೂರ್ಣಗೊಳಿಸುವವರೇ? ಪಟ್ಟಣದ ಅಭಿವೃದ್ಧಿ ಮಾಡಲಿ, ಆದರೆ ಅವಸರದ ಕಾಮಗಾರಿ ಏತಕ್ಕಾಗಿ? ಈಗ ಮಾಡುವ ಕೆಲಸ ಮೂರು ತಿಂಗಳ ಮುಂಚೆ ಮಾಡಿದ್ದಾರೆ ಮಾಡಿದ್ದರೆ ಚೆನ್ನಾಗಿ ಇರುತ್ತಿತ್ತು. ಅವಸರದ ಕಾಮಗಾರಿಯಿಂದ ಕಳಪೆ ಕಾಮಗಾರಿ ಆಗುವ ಆತಂಕ ಇದೆ ಎಂದು ಕಳವಳವನ್ನು ವ್ಯಕ್ತಪಡಿಸಿದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ನೀಟಾಗಿ ಪ್ಲಾನ್ ಮಾಡಿ ಸ್ಕೆಚ್. ನಾವು ನಾಯಕನೇ ನಾಯಕನಹಟ್ಟಿ ಮುಸ್ಲಿಂ ಜನಾಂಗದ ಸೈಯದ್ ಕೌಸರ್ ಮಾತಾಡ್ತಿರೋದೇನೆಂದರೆ, ಇಡೀ ಸ್ಟೇಟಿಗೆ ನಾಯಕನಹಟ್ಟಿ ತಿಪ್ಪೇಸ್ವಾಮಿ ಜಾತ್ರೆ ಎಂಬುದು ಎಲ್ಲರಿಗೂ ಗೊತ್ತೈತೆ. ಆ, ಈ ತಿಪ್ಪೇಸ್ವಾಮಿ ಜಾತ್ರೆ ಆದಮೇಲೆ ಜಾತ್ರೆಗಂತ ಭಕ್ತಾದಿ ಜನ ಬನ್ನಕ್ಕೆ ಲಕ್ಷಾನುಗಟ್ಟಲೆ ಭಕ್ತಾದಿ ಜನ ಬರ್ತಾರೆ. ಈ ನಮ್ಮ ಶಾಸಕರು ಅನುದಾನ ಬಿಡುಗಡೆ ಮಾಡಿದ್ದಾರೆ. ಇದೇ ಅನುದಾನ ಜನವರಿ ಬಿಡ್ ಬಿಡುಗಡೆ ಮಾಡಬೇಕು, ಫೆಬ್ರವರಿ ಕೆಲಸ ಆಗ್ತೈತೆ. ಇವಾಗೆಲ್ಲ ಕಾಮಗಾರಿ ಭಾಳ ಆಗ್ತೈತೆ. ಚೆನ್ನಾಗಿ ಜನ ಬನ ಬರಕ್ಕೆ ಹೋಗೋಕ್ಕೆ ಆ ಪಟ್ಟಣ ಪಂಚಾಯತಿ ಬೋರ್ ಹಾಕ್ತಾರೆ, ಇನ್ನು ರಾತ್ರಿ ಬೋರ್ ಹಾಕ್ತಾರೆ, ಬೆಳಿಗ್ಗೆ ಮೋಟ್ರ್ ಇಳಿಸ್ತಾರೆ. ಇವತ್ತಿಗೆ ಸಹ ತೇರ್ ಇದು ಕೆಲಸ ನೋಡ್ರಿ ಹೆಂಗೈತೆ. ಇದು ನೋಡ್ರಿ ಕೆಲಸ, ಇದು ಇದಕ್ಕೆ ಇದು ಕೆಲಸ ನೋಡ್ರಿ, ಇದು ಯಾವಾಗ ಮಾಡ್ಬೇಕು ಇದು ಅಭಿವೃದ್ಧಿ ಇದು ನೋಡ್ರಿ, ಇದು ಧೂಳು, ಇದು ಈ ಡಬ್ಬ ಎಲ್ಲ ಇಟ್ಟಿದ್ದಾರೆ. ಒಂದ್ ತಿಂಗಳು ಮುಂಚೆ ಅಭಿವೃದ್ಧಿ ಬಿಡ್ರಿ, ನಾವು ಸಂತೋಷ, ನಾವು ಬೇಡಂಬಲ್ಲ, ನೀವು ಅಭಿವೃದ್ಧಿ ಮಾಡ್ರಿ, ನಾವು ಗೌರ್ಮೆಂಟ್ ಇದು ಪಟ್ಟಣ ಪಂಚಾಯತಿ ಅಭಿವೃದ್ಧಿ ಆಗ್ಲಿ, ನಾವು ಬೇಡಂಬಲ್ಲ. ಒಂದ್ ತಿಂಗಳು ಮುಂಚೆ ಮಾಡ್ರಿ, ಜನವರಿ ತಿಂಗಳು ಮಾಡ್ರಿ, ಫೆಬ್ರವರಿ ಮಾಡ್ರಿ. ಇವಾಗ ಬೆಳಿಗ್ಗೆ ನಾಳೆ ಇವತ್ತಿಗೆ ತೇರ್ ಎಳಿತಾರೆ. ಇವಾಗ ಇದು ಯಾವಾಗ ರೆಡಿ ಮಾಡ್ತಾರೆ?
ಇನ್ನು ಆರು ದಿನ ರೆಡಿ ಆಗ್ತದೆ ಸರ್? ಅಲ್ಲ ಹೇಳ್ರಿ, ಇಷ್ಟು ಬೇಜವಾಬ್ದಾರಿ ಪಟ್ಟಣ ಪಂಚಾಯತಿ ಅಧಿಕಾರಿಗಳು, ಈ ಈ ಕಾಮಗಾರಿ ಅಧಿಕಾರಿಗಳು ಯಾರಿದೆ ಸೂಕ್ತದಿದು ವಾರ್ಣ ಇದು ಮಾಡಿಲ್ಲ ಅಂದರೆ ನಾವು ಸೂಕ್ತ ಕ್ರಮ ತಗೊಂಡು ಮುಂದೆ ಹೋಗ್ತೀವಿ ಅಂತ ನಮ್ದು ಎರಡು ಮಾತು ಮುಗಿಸ್ತೀವಿ. ಕೊಬ್ಬರಿ ಮಾಡ್ರಿ, ನಾನು ಮಾಡಂಬಲ್ಲ ಕೆಲಸ. ಮಾರ್ಚ್ ತಿಂಗಳಿಗೆ ಜಾತ್ರೆ ಆಗಂಬುದು ಎಲ್ಲರಿಗೂ ಗೊತ್ತೈತೆ. ನಾಯಕನಹಟ್ಟಿ ತಿಪ್ಪೇಸ್ವಾಮಿ ಜಾತ್ರೆ ಮಾರ್ಚಿಗೆ ಆಗ್ತದೆ ಅಂಬೋದು ಎಲ್ಲರಿಗೂ ಗೊತ್ತೈತೆ, ಇಡೀ ಸ್ಟೇಟಿಗೆ ಗೊತ್ತೈತೆ. ಇದೀಗ ಯಾಕೆ ಸುಮ್ಮನೆ ಔಷಧಿ ಇದು ಮಾಡ್ತೀರಾ?
ಮಾಜಿ ಮಾಜಿ ಪಟ್ಟಣ ಪಂಚಾಯತ್
ಅವರೆಲ್ಲ ಹೋಗಿ ಕಾಯ್ಬೇಕೇನು ಹುಲ್ಲು ಹಾಕೋದು ಕೆಲಸ ಇಲ್ಲಿ ಕೆಲಸ ನೋಡ್ರಿ ಹೆಂಗಾಗುತ್ತೆ.
ಆರು ದಿನದಲ್ಲಿ ಕೆಲಸ.
ಆರು ದಿನ ಕೆಲಸ ಆಗ್ತದೆ ಸರ್. ರಾತ್ರಿ ಬೋರ್ ಆಗ್ತದಾರೆ, ಮೋಟ್ರ್ ಯಾವಾಗ ಇಳಿಸ್ಬೇಕ್ರಿ ಸ್ವಾಮಿ? ನಿಮ್ಮ ಪಟ್ಟಣ ಪಂಚಾಯತಿಯವರು ರಾತ್ರಿ ಬೋರ್ ಆಗ್ತದಾರೆ, ಪಟ್ಟಣ ಇನ್ನ ಮೋಟ್ರ್ ಯಾವಾಗ ಇಳಿತಾರೆ? ಪೈಪ್ ಲೈನ್ ಯಾವಾಗ ಮಾಡ್ತಾರೆ? ಪೈಪ್ ಲೈನ್ ಯಾವಾಗ ಮಾಡ್ತಾರೆ ನೀವು?